ಅತಿ ಶೀಘ್ರದಲ್ಲಿ ಶೀಘ್ರದಲ್ಲಿ ತಾವು ಶುರು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂತಿದ್ದೇನೆ ಸಭಾಧ್ಯಕ್ಷರೇ.
ಓಕೆ, ಮಂತ್ರಿಗಳೇ
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಬಹಳಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಕೂತ್ಕೊಳ್ಳಿ. ಭರತ್.
ಈಗಾಗಲೇ ಉತ್ತರದಲ್ಲಿ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತ್ತು ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಏನೇನು ಈಗ ಸದಸ್ಯರು ಹೇಳಿರ್ತಕ್ಕಂಥ ವಿಚಾರಗಳ ಬಗ್ಗೆ ಬಹಳಷ್ಟು ವಿವರವಾಗಿ ಇದ್ರ ಬಗ್ಗೆ ಚರ್ಚೆಯಾಗಿ ಸುಧಾರಣೆ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಇಲ್ಲಿ ಉತ್ತರದಲ್ಲಿ ಅದನ್ನ ವಿವರವಾಗಿ ಕೊಟ್ಟಿದ್ದಾರೆ. ಹಾಗೂ ಈಗಾಗಲೇ ಹಲವಾರು ಬೇರೆ ಕ್ರಮನೂ ತೆಗೆದುಕೊಂಡಿದ್ದಾರೆ. ಹಲವಾರು ಸಿಬ್ಬಂದಿಗಳನ್ನ ಅಮಾನತ್ ಮಾಡಿರ್ತಕ್ಕಂಥದ್ದಾಗಿದೆ. ವೈದ್ಯಕೀಯ ಸಿಬ್ಬಂದಿಗೆ ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಇವೆಲ್ಲ ಆಗಿದೆ. ಮತ್ತು ಇತ್ತೀಚೆಗೆ ತಮಗೆ ಗೊತ್ತಿದೆ, ಬಾಣಂತಿಯರ ಸಾವು ಬಗ್ಗೆ ಈಗಾಗಲೇ ಬಹಳಷ್ಟು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ದೊಡ್ಡ ಸುದ್ದಿಯಾಗಿರ್ತಕ್ಕಂಥ ವಿಚಾರ. ಇವೆಲ್ಲದರ ಬಗ್ಗೆ ಈಗ ಬಹಳಷ್ಟು ಸಮಗ್ರವಾಗಿ ಆ ಏನು ಏನಾಗಿದೆ, ಯಾವ ಕಾರಣಕ್ಕಾಗಿದೆ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ತನಿಖೆ ಆಗ್ತಾ ಇದೆ. ಅದರಿಂದ ಈಗ ಏನು ಗೌರವಾನ್ವಿತ ಸದಸ್ಯರ ಭಾವನೆಗಳೇನಿದಾವೆ ಇವೆಲ್ಲವನ್ನು ಈಗ ನಾನು ವೈದ್ಯಕೀಯ ಶಿಕ್ಷಣ ಸಚಿವರ ಗಮನಕ್ಕೆ ತರ್ತೇನೆ. ಅವರಿಗೆ ಇಲ್ಲಿ ಏನು ಸುಧಾರಣೆ ಕ್ರಮಗಳಾಗಿರ್ತಕ್ಕಂಥದ್ರ ಬಗ್ಗೆ ಮತ್ತೊಮ್ಮೆ ಪರಿಶೀಲನೆ ಮಾಡ್ತಕ್ಕಂಥದ್ರ ಜೊತೆಗೆ ಆ ರೀತಿ ನಿರ್ದೇಶಕರು ಮತ್ತೊಬ್ಬರ ವೈಫಲ್ಯಗಳು, ಅವರ ಲೋಪಗಳಿದ್ದಂತಲ್ಲಿ ಅದ್ರ ಬಗ್ಗೆ ಒಂದು ಶೀಘ್ರವಾಗಿ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಅವರು ಗಮನ ಹರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಏನು ಶಾಸಕರು ವ್ಯಕ್ತಪಡಿಸಿರ್ತಕ್ಕಂಥ ಕಳವಳ, ಅವರ ಆತಂಕ, ಬಡವರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯ, ಇವನ್ನೆಲ್ಲವನ್ನ ಸರಿಪಡಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದರಿಂದ ನಾನು ಖಂಡಿತ ವೈದ್ಯಕೀಯ ಶಿಕ್ಷ ಶಿಕ್ಷಣ ಸಚಿವರ ಮುಖಾಂತರ ಸದಸ್ಯರಿಗೆ ಏನೋ ಏನು ನ್ಯಾಯ ಒದಗಿಸಬೇಕು ಆ ಒಂದು ಆಸ್ಪತ್ರೆಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಖಂಡಿತ ಕ್ರಮವನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ನಾವು ಅವರ ಅವರಿಗೆ ತಿಳಿಸಿ ಅದನ್ನ ಜರುಗಿಸಲಾಗುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ನಮ್ಮ ಸಚಿವರು ಕ್ರಮವನ್ನು ತಗೊಂಡಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಚ್ಛೆ ಪಡ್ತಾರೆ. ಇದು ಒಂದು ಕಣ್ಣೊರೆಸ ಕೆಲಸ ನಡೀತಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ಯಾಕಂದ್ರೆ ಇಲ್ಲಿ ನಾನ್ ಕೆಲಸ ಮಾಡಿ ನಾನು ಪಿ ಎ ನ ಸಸ್ಪೆಂಡ್ ಮಾಡ್ದಂಗೆ ಇಲ್ಲಿ ಯಾರೋ ಡೈರೆಕ್ಟರ್ ದೊಡ್ಡ ದೊಡ್ಡವರೆಲ್ಲ ತಪ್ಪು ಮಾಡಿ ಇಲ್ಲಿ ಯಾರೋ ಚಿಕ್ಕ ಆಫೀಸರ್ಗಳನ್ನೆಲ್ಲ ಸಸ್ಪೆಂಡ್ ಮಾಡಿದ್ರೆ ನಾವು ತಪ್ಪು ಒಪ್ಪಾಗೋದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಇಲ್ಲಿ ಬರೆದಂತ ಇವೇನೋ ನಾವು ಕ್ರಮಗಳು ತಗೊಂಡಿದೀವಿ ಅಂತ ಹೇಳಿ ಇವೇನು ಬರೆದಿದ್ದಾರೆ ಇಲ್ಲಿ, ಇದರಲ್ಲಿ ಯಾವ ಔಷಧಿಗಳು ನಮ್ಮ ಹತ್ರ ಇರಲ್ಲೋ ಅವು ನಾವು ಹೊರಗಡೆಯಿಂದ ನಾವು ತಕ್ಷಣಕ್ಕೆ ತಗೊಂಡು ಪೇಷಂಟ್ಗಳು ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಏನ್ ಬರ್ದಿದ್ದಾರೆ. ಆದ್ರೆ ನಾನು ಹೋದಾಗ, ನಾನು ಬಿಮ್ಸ್ಗೆ ಹೋದಾಗ ಔಷಧಿಗೆ ನಾನು ಚೀಫ್ ಫಾರ್ಮಸಿಸ್ಟ್ ತಗೊಂಡು ಅಲ್ಲಿ ನಾನು ಸ್ಟೋರ್ ರೂಮ್ಗೆ ಹೋದಾಗ ಯಾವ ಟ್ಯಾಬ್ಲೆಟ್ಗಳು ಯಾವ ಇಂಜೆಕ್ಷನ್ಗಳು ನಮ್ ತಗ ಇಲ್ಲ ಅಂತೇಳಿ ಬರೆದು ಕೊಟ್ಟಿರ್ತಾರೋ ಅಂತವು ಹೊರಗಡೆ ಹೋಗಿ ಅವ್ರನ್ನ ಕೊಂಡ್ಕೊಂಡು ಬಂದಿರ್ತಾರೋ ಅಂತವೆಲ್ಲ ಅಲ್ಲಿ ಬಿಮ್ಸ್ ಅಲ್ಲಿ ಲಭ್ಯ ಇರುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ.
ಗಮನವನ್ನು ಕೊಟ್ಟಿದ್ದಾನೆ. ಅಲ್ಲ ಅಲ್ಲ, ಅದೆಲ್ಲ ಬೇಕಂತಿಲ್ಲ. ನಮ್ಮ ಕೇಸ್ ನಂಬರ್ಗಳು ಬೇಡ. ಅದು ನಾಲ್ಕು, ಅದು ನಾಲ್ಕು, ಅದು ಬಿಟ್ಟು ಬೇರೆ ಯಾವುದು?
ದಯಮಾಡಿ ತಾವು ಸ- ಮಾನ್ಯ ಸಚಿವರನ್ನ ಮುಂದೆ ನಾನು ಬೇಡಿಕೆಯನ್ನು ಇಡ್ತಿದ್ದೀನಿ ಸಭಾಧ್ಯಕ್ಷರ ಮೂಲಕ, ದಯಮಾಡಿ ಡೈರೆಕ್ಟರ್ ಅನ್ನು ತಾವು ತಕ್ಷಣದಿಂದ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಇಷ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದು ಬಡ ಜನರ ಜೀವನ, ಬಡ ಜನರ ಪ್ರಾಣ ಜೊತೆಗೆ ಚೆಲ್ಲಾಟ ಆಡ್ತಿದ್ರು ನಮ್ಮ ಸರ್ಕಾರ ಇನ್ನ ಗಮನ ಗಮನ ಆ ಕಡೆ ಸೆಳೆಯಕ್ ಆಗಲ್ಲ ಅಂತಂದ್ರೆ ನಾವು ನಾಳೆ ಬೆಳಿಗ್ಗೆ ಜನರ ಮುಂದೆ ಹೋಗಕ್ಕೆ ಬಹಳ ತೊಂದರೆ ಆಗುತ್ತೆ. ನನಗಾಗಿರ್ಬೋದು, ನಾಗೇಂದ್ರಣ್ಣಾಗಿರ್ಬೋದು, ಗಣೇಶ್ ಅವ್ರಿಗಾಗಿರ್ಬೋದು, ತ- ನಾಗರಾಜಣ್ಣಗಾಗಿರ್ಬೋದು ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ಈ ಎರಡು ಮಾತನ್ನು ತಿಳಿಸ್ತಿದ್ದೀನಿ ಸಭಾಧ್ಯಕ್ಷರೇ.
ಓಕೆ.
ಅಧ್ಯಕ್ಷರೇ, ಈಗಾಗಲೇ ಈಗ ನೋಡಿ ಮೊನ್ನೆ ತಾನೇ ಇದ್ರ ಬಗ್ಗೆ ಸುಧಾರಣೆ ಕ್ರಮಗಳನ್ನ ತಗೋಬೇಕು ಅಂತಕ್ಕಂಥದ್ದಾಗಿದೆ. ಅದರಿಂದ ಈಗಿನ್ನ ಕೇವಲ ಕೆಲವೇ ದಿವಸಗಳಾಗಿರೋದ್ರಿಂದ ಇದನ್ನ ಏನು ಸದಸ್ಯರ ಏನು ನೋವಿದೆ ಇದನ್ನ ನಾನು ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಅದರ ಒಂದು ಗಂಭೀರತೆಯನ್ನ ತಂದು ಏನು ನಿರ್ದೇಶಕರ ನಿರ್ದೇಶಕರ ಮೇಲೆ ಏನು ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ಹೇಳಿದರೆ ಖಂಡಿತ ಅದ್ರ ಬಗ್ಗೆ ಶೀಘ್ರವಾಗಿ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ನಾನು ಹೇಳ್ತೇನೆ.
ಅಣ್ಣ ಸುಧಾಕರಣ್ಣ ಸುಧಾಕರಣ ಸುಧಾಕರಣ್ಣ, ನೀವ್ ಹೇಳ್ತಿರ ಬಾಣಂತಿ ಸಾವುಗಳು ಬಂದ್ಬಿಟ್ಟು ಅದು ಬಳ್ಳಾರಿ ಡಿಸ್ಟಿಕ್ ಹಾಸ್ಪಿಟ್ಲು, ಇದು ಬಂದ್ಬಿಟ್ಟು ಬಿಮ್ಸ್.
ಓಕೆ.
Audio Jungle.